ಐದನೇ ಪ್ರಶ್ನೆಯನ್ನ ಗಮನಿಸಿ. ಉದ್ದ ಎಲ್, ಅಗಲ ಬಿ ಮತ್ತು ಎತ್ತರ ಎಚ್ ಆಗಿರುವ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ ನೋಡಿ, ಉದ್ದ ಎಲ್, ಅಗಲ ಎಚ್ ಮತ್ತು ಅಗಲ ಬಿ ಮತ್ತು ಎತ್ತರ ಎಚ್ ಅನ್ನು ಯಾವುದು ಈ ಒಂದು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅವಲಂಬಿಸಿರುತ್ತದೆ. ಹಾಗಾದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಂದರೇನು? ಇದು ಈ ಒಂದು ಘನದ ನಾಲ್ಕು, ಅಂದ್ರೆ ಕೇವಲ ನಾಲ್ಕು ಗೋಡೆಗಳಿರುತ್ತೆ. ಸೊ ಮೇಲಿನ ಮತ್ತು ಕೆಳಗಿನ ಮುಖಗಳನ್ನ ಹೊರತುಪಡಿಸಿ ಅಂತ ಹೇಳ್ತೇವೆ. ಸೊ ಈ ಒಂದು ಆಯತಘನವು ಕೇವಲ ನಾಲ್ಕು ಗೋಡೆಗಳನ್ನ ಹೊಂದಿರುತ್ತೆ. ಸೊ ಮೇಲಿನ ಮತ್ತು ಕೆಳಗಿನ ಮುಖಗಳನ್ನ ಹೊರತುಪಡಿಸಿ. ಹಾಗಾದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಹೇಗ್ ಬರಿಬೋದು ನಾವು? 2 ಗುಣಿಸು ಎಚ್ ಗುಣಿಸು ಎಲ್ ಪ್ಲಸ್ ಬಿ ಅಂತ ಬರಿಬೋದು. ಸೊ ಇದೇನಾಗತ್ತೆ? ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗತ್ತೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಿ, 2 ಎಚ್ ಗುಣಿಸು ಎಲ್ ಅಧಿಕ್ ಬಿ ಆಗುತ್ತದೆ.